ಚುನಾವಣೆ ನೋಡ್ರಿ ಈಗ ನಾ ಮೂರು ವರ್ಷ ಇದೆ ಮೂರು ವರ್ಷದಲ್ಲಿ ಕರ್ನಾಟಕದಲ್ಲಿ ಜನರ ಮನಸ್ಸಿನಲ್ಲಿ ಯಾರು ನಾಯಕರಾಗಿ ಹೊರಮ್ತಾರೆ ಅನ್ನೋದು ಈಗನೇ ಹೇಳೋಕ್ಕಾಗೋದಿಲ್ಲ ಆದರೆ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಬದಲಾವಣೆ ಅವಶ್ಯಕತೆ ಇದೆ ರಾಜ್ಯ ಅಧ್ಯಕ್ಷರು ಬದಲಾವಣೆ ಆಗಬೇಕು ಅನ್ನೋವಂಥದ್ದು ಇದು ಒಂದು ಮೂರು ತಿಂಗಳಿಂದ ನಡೆದಿದೆ ಇದು ಇವತ್ತಲ್ಲ ನಾವಂತರೂ ಮೊದಲಿನ ಹಿಡಿದು ಬದಲಾವಣೆ ಹೇಳಿ ಆದ್ರೆ ಎಲ್ಲೋ ನಾನೇ ಆಗಿಬಿಡ್ತೀನಿ ಅಂತೇಳಿ ಹುಚ್ಚಾಟನೆ ಮಾಡಿಸೋರು ಭಾಳ ಹಟೆ ಆಡೋದು ಯಡಿಯೂರಪ್ಪ ವಿಜೇಂದ್ರ ಎಲ್ಲಿ ದಿಲ್ಲಿಗೆ ಹೋಗಿ ಕಣ್ಣೀರು ಹಾಕಿ ನಾನು ಈಗ ಮಾಡದೇ ಇದ್ದರೆ ಎತ್ತನಾಳ್ ಹೊರಗೆ ಹಾಕ್ತಿದ್ರೆ ನನಗೆ ಕರ್ನಾಟಕದಲ್ಲಿ ಅಡ್ಡಾಡ್ಲಿಕ್ಕೆ ಆಗ್ತಾಯಿಲ್ಲ ಹಾಗೆ ನಾನು ಹೇಳಿ ಪಾಪ ಹೊರಗೆ ಹಾಕ್ಸೋರು ಮೊನ್ನೆ ಅದೇ ವಿಜೇಂದ್ರ ಅಮಿತ್ ಶಾವ್ರು ಬಂದಾಗ ಕೇಳಿದ್ರೆ ಅಮಿತ್ ಶಾವ್ರು ಕ್ಯಾಚಲ್ರೆ ಕರ್ನಾಟಕ ಅಮಿ ಇವರು ವಿಜೇಂದ್ರ ಏನು ಹೇಳ್ದೆ ಬಸವನಗೌಡ ಪಾಲಿ ಹೊರಗೆ ಹೊರಗೆ ಮೇಲೆ ಭಾಳ ಒಳ್ಳೆಯ ಸಂಘಟನೆ ಆಗಿತ್ತು ಅಂತ ತಿಳಿದ ನಾನು ಹೆಸರು ತೊಗೊಂಡು ಹೇಳುವಂಥದ್ದು ಏನು ಅವಶ್ಯ ಇರಲಿಲ್ಲ ಬ ಎತ್ನಾಳ್ ಹೊರಗೆ ಹಾಕಿದ್ಮೇಲೆ ಬಿ ಜೆ ಪಿ ಭಾಳ ಕರ್ನಾಟಕ ಕರ್ನಾಟಕದಾಗ ಅವ್ರ ಬಾಯಿಗೆ ಬಂದಂಗೆ ಬೈದರತ್ತ ನನಗೆ ಬಲ್ಲ ಅಲ್ಲಿರುವಂಥ ಮೂಲಗಳಿಂದ ತಿಳ್ಬಂದ ಏನಂದ್ರೆ ಹೌದಪ್ಪ ನೀನು ನಿಮ್ಮ ಅಪ್ಪ ಹೇಳಿದ್ದಕ್ಕೆ ನಾವು ಹೊರಗೆ ಹಾಕಿದೀವಿ ನಿನ್ನ ಜೊತೆ ಯಾರೂ ಇಲ್ಲ ಅಲ್ಲ ಕರ್ನಾಟಕದಾಗ ಎಲ್ಲರೂ ವಿರೋಧ ನೀರು ಮಾಡ್ಲಕತ್ತಾರ ಯತ್ನಾಳು ಒಂದೇ ಹಾಕ್ಬಿಟ್ರೆ ನೋಡಿದ್ರೆ ನೋಡಿದ್ರೆ ಕರ್ನಾಟಕದಲ್ಲಿ ಎರಡು ನೂರ ಇಪ್ಪತ್ನಾಲ್ಕಕ್ಕೆ ಮುನ್ನೂರು ಸೀಟ್ ತರ್ತೀನಿ ಇಪ್ಪತ್ತೆಂಟು ಲೋಕಸಭಾಕ್ಕೆ ಐವತ್ತು ಎಂ ಪಿ ತರ್ತೀನಿ ಅಂತ ನೀವು ಹೇಳಿದ್ದಿ ಇಪ್ಪತ್ತೆಂಟು ಬರೋಲ್ಲಗವು ಎರಡು ನೂರ ಇಪ್ಪತ್ತ್ನಾಲ್ಕರಗೂ ಮೂರು ಮಂದಿನೇ ಉಚ್ಚಾಟನೆ ಮಾಡಿದ್ರು ಇನ್ನೂ ಕೆಲವೊಂದು ಮಂದಿ ಉಚ್ಚಾಟನೆ ಮಾಡಬೇಕಾಗ್ತತಿ ಫಸ್ಟ್ ಉಚ್ಚಾಟನೆ ಆದ್ರೆ ವಿಜೇಂದ್ರ ಮಾಡಬೇಕಾಗ್ತದೆ ಹೈಕಮಾಂಡು ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳ್ಯಾರಲ್ಲ ನಮ್ಮ ದೀಕ್ಷೆಯಿಂದ ನೀವು ಎಮ್ ಎಲ್ ಎ ಎಳಿದ್ಮ್ಯಾಗ ಮತ್ತು ಅವ್ರನ್ನೂ ಉಚ್ಚಾಟನೆ ಮಾಡೇಬೇಕಲ್ಲ ನಮ್ಮ ಜೋಡ ನಮ್ಮ ಜೋಡ ನಮ್ಮ ಲೈನ್ದಾಗ ಬಂದು ಕೊಡ್ರಿ ಮುಂದಿನ ಅನಿಸ್ತದೆ ಉಚ್ಚಾಟನೆ ಮಾಡ್ತಾರ ಅನ್ನಿಸ್ತದೆ ರಾ ಈಶ್ವರಪ್ಪನವ್ರು ನಮ್ಗೆ ತಿಳಿದಿಲ್ಲ ಅವ್ರು ಯಾವಾಗ ಏನು ಮಾತಾಡ್ತಾರ ಗೊತ್ತಿಲ್ಲ ಅವ್ರು ಯಾವಾಗ ವಿಜೇಂದ್ರ ಹೋಗೋ ಥರ ಗೊತ್ತಲ್ಲ ಯಾವಾಗ ತಗೊಳ್ಳೋ ಗೊತ್ತಲ್ಲ ಯಾವಾಗ ಬ್ರದರ್ಸ್ ಹತ್ತಾರೋ ಗೊತ್ತಿಲ್ಲ ನನಗೆ ಈಶ್ವರಪ್ಪನವ್ರಿಗೆ ನನಗೆಲ್ಲಾರ್ದು ನಲಿ ಹತ್ತೆ ಅದು ಈಶ್ವರಪ್ಪನವ್ರದ್ದು ಹತ್ತಿ ನಾನು ನೋಡ್ರಿ ಅವ್ರು ಹೇಳೇ ಬಿಟ್ಟಾರಲ್ಲ ನಾವು ಬಿ ಜೆ ಪಿ ಬಿ ಜೆ ಪಿ ಬಿಟ್ಟು ಹೋಗೋದಿಲ್ಲ ಅಂತೇಳಿ ಅವ್ರನ್ನ ಪಾಪ ಸುಮ್ಮನೆ ತೆಗೆದ್ರು ಅವ್ರಿಗೆ ಅವ್ರ ಮಗ್ಗ ಹಾವೇರಿ ಕೊಟ್ಬಿಟ್ಟಿದ್ರು ಅವ್ರ ಸಮಾಧಾನದಿಂದ ಅಲ್ಲೇ ಇರ್ತಿದ್ರು ಮತ್ತು ಅವ್ರನ್ನ ತೆಗೆದು ತಮ್ಮ ಟಿಕೆಟ್ ಬೇಕು ವಿಜಯೇಂದ್ರಗೆ ರಾಘವೇಂದ್ರಗೆ ಟಿಕೆಟ್ ಬೇಕು ಈಶ್ವರಪ್ಪನ ಮಗ್ಗ ಬಂದ್ರೆ ಕುಟುಂಬ ರಾಜಕಾರಣ ಯಡಿಯೂರಪ್ಪ ಕುಟುಂಬ ಬಂದ್ರೆ ಅವರು ಸೈಕಲ್ ತೊಳೆದು ಪಾರ್ಟಿ ಕಟ್ಟಾರ ಇದೇನು ಯಾವ ಸಿದ್ಧಾಂತವೂ ಗೊತ್ತಾಗಲ್ಲ ಮೈಸೂರಿನ ತೋಟದಪ್ಪ ಬಸಪ್ಪ ಅವರು ಕೂಡ ಯತ್ನಾಳ್ ಮತ್ತು ಈಶ್ವರಪ್ಪ ಅವರು ಅವಕಾಶ ಇದ್ದರೆ ಯತ್ನಾಳ್ ಅವ್ರಿಗೆ ರಾಜ್ಯದ ಸ್ಥಾನ ಕೊಡಬೇಕು ಅಂತ ನಿಮ್ಮ ಪರವಾಗಿ ಮಾಡ್ತಾರೆ ಸರ್ ಇಡೀ ನೋಡ್ರಿ ಕರೆ ಅಂದರೆ ಬಿ ಜೆ ಪಿ ಅವರು ಇಡೀ ರಾಜ್ಯದ ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹ ಮಾಡಿದ್ರೆ ನಂಬರ್ ಒನ್ ರಾಜ್ಯದ ಅಧ್ಯಕ್ಷ ಆಗಬೇಕು ಅಂತ ಹೇಳುವಂಥದ್ದು ಅಥವಾ ವಿರೋಧ ಪಕ್ಷ ನಾಯಕ ಯತ್ನಾಳ್ ಮಾಡಬೇಕು ಅನ್ನೋದೇ ಕೂಗಿದೆ ಅದನ್ನು ತುಳಿದು ಹಾಕ್ತಾ ಇದ್ದಾರೆ ಅವರು ಯಡಿಯೂರಪ್ಪನಲ್ಲಿರುವಂಥ ಸಾವಿರಾರು ಕೋಟಿ ರೂಪಾಯಿ ದುಡ್ಡನ್ನಿಂದ ನಮ್ಮನ್ನು ತುಳಿತಾಯಿದ್ದ ಭಾರಿ ಭ್ರಷ್ಟಾಚಾರ ಮಾಡ್ಯಾರಲ್ಲ ಅವರು ಈ ಕರೋನಾ ಪರೋನೋದಾಗದು ಹದಿನೈದು ಪರ್ಸೆಂಟ್ ತೊಗೊಂಡ್ರು ನಮ್ಮ ಯಡಿಯೂರಪ್ಪಾಜಿ ಅವರು ಅವ್ರು ತೊಗೊಂಡಲ್ಲ ಪಾಪ ಅವ್ರ ಮಗ ಅದಾನಲ್ಲ ತೊಗೊಂಡು ಏನು ಮಾಡ್ದ ಒಂದು ಐವತ್ತು ಅಂಬುಲೆನ್ಸ್ ಬಿಟ್ಟ ಒಂದು ಎರಡು ಮೂರು ಸಾವಿರ ಕೋಟಿ ಹೊಡೆದು ನಾನು ನಾನು ಆಟ ಹೊಡೆದಿದ್ದೆ ನಾನು ಬರೀ ಐವತ್ತು ಬಿಟ್ಟಿದ್ರೆ ನಾನು ದೊಂದೆ ಚವೀಸ್ ಬಿಡ್ತಿದ್ದೆ ಒಂದು ವಿಧಾನಸಭೆ ಒಂದು ಐವತ್ತು ಅಂಬುಲೆನ್ಸ್ ಬಿಟ್ಟು ಎಲ್ಲ ವಿಜೇಂದ್ರ ಯಡಿಯೂರಪ್ಪನವರ ತಾಯಿ ಹೆಸ್ರುಲಿ ಮೈತ್ರ ಆ್ಯಂಬುಲೆನ್ಸ್ ಹೆದರ್ದದು ನಮ್ಮದೇ ಬಡವರ ಮನ್ ಏನು ಒಂದು ನೂರು ರೂಪಾಯ್ದು ಹದಿನೆಂಟು ನೂರು ಏನು ಇಂಜೆಕ್ಷನ್ ತೊಗೊಂಡ್ರಲ್ಲ ಬಡವಾಜ ಯಾವುದದು ಹಾಂ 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 ರೆಮಿಡಿ ಏನು ತೊಗೊಂಡ್ರಲ್ಲ ಅದು ಆಗಿದ್ದು ಟೆಂಡರ್ ಬೇರೆ ಬರ ಇಪ್ಪತ್ನಾಲ್ಕು ಕ್ಯಾನ್ಸಲ್ ಮಾಡಿ ಮತ್ತೊಬ್ಬನ ಟೆಂಡರ್ ಕೊಡ್ತಾರೆ ಹತ್ತು ಸಾವಿರ ಕಾಟದ್ದು ಒಂದು ಈ ಇದು ನಮ್ಮ ಬೆಂಗಳೂರು ಬಿಜಾಪುರ ತುಮಕೂರು ರೋಡ್ ಬಳಿ ಒಂದು ಹತ್ತು ಸಾವಿರ ಕಾಟದ್ದು ಒಂದು ಇದು ಮಾಡಿದ್ರು ಏನು ನಮ್ಮ ಕರೋನಾ ಒಂದು ದಿವ್ಸನೂ ಅಲ್ಲಿ ಒಂದು ಪೇಷಂಟ್ ಹೋಗಲಿಲ್ಲ ನಿಮ್ಗೆ ಇನ್ನೂ ಇನ್ನೂ ಆಶ್ಚರ್ಯ ಹೇಳ್ತೀನಿ ವರದಿ ಐತಿ ಏನಂದ್ರೆ ಒಂದು ಕಾಟು ಒಂದು ಗಾದಿ ಬೆಡ್ಶೀಟು ಪಿಲೋ ಕಲರು ಪಿಲೋ ಕಲರು ಅಲ್ಲಿಂದ ಅದೊಂದು ಸಲಾನ್ದ ಬಾಟ್ಲಿದ್ದು ಸ್ಟ್ಯಾಂಡ್ ಒಟ್ಟು ಮಗ ಉಡ್ತದೇನು ಬಾಡಿಗೆ ನಿಮ್ಗೆ ಆಂ ಒಂದು ದಿವ್ಸಕ್ಕೆ ಹತ್ತು ಸಾವಿರ ರೂಪಾಯಿ ಒಂದು ದಿವ್ಸಕ್ಕೆ ಹಟ್ರಿ ಹತ್ತು ಸಾವಿರ ಆದರೆ ಅದನ್ನೇ ತೊಗೊಂಡ್ರೆ ಏಳರಿಂದ ಎಂಟು ಸಾವಿರ ರೂಪಾಯಿದಾಗ ಖರೀದಿ ಆಗ್ತಿತ್ತು ಅದನ್ನು ಎಲ್ಲ ಕರೋನಾ ಮ್ಯಾಗೆ ಎಲ್ಲ ಸಿವಿಲ್ ಹಾಸ್ಪಿಟ್ಲ್ ಕೊಟ್ಟಿದ್ರು ಎಲ್ಲ ದವಾಖಾನೆಗಳು ಇಂಥ ತಿಂದವರಿಂದ ಎತ್ನಾಳು ಹೊರಗೆ ಹಾಕ್ಸಿದ್ರು ನಾನೇನು ಭ್ರಷ್ಟಾಚಾರ ಮಾಡಿರಲಿಲ್ಲ ು ಬಿ ಜೆ ಪಿ ಅವರು ಆ ಮಂಥನಕ್ಕೆ ಯಾಕೆ ಇದನ್ನು ಕೊಡ್ತಾ ಇದ್ದಾರಂತ ಯಡಿಯೂರಪ್ಪ ಅಂದ್ರೆ ಬಿ ಜೆ ಪಿ ಎತ್ತಿ ಹಾಕತಾರಂತೆ ಇದೇ ನಮ್ಮ ಮೂಲ ಪ್ರಶ್ನೆ ಮತ್ತು ಯಾರೂ ಸಹಕಾರ ಇಲ್ಲ ಯಾರು ತಿಳ್ಕೊಂಡಿರ್ಬೇಕು ನಮ್ಮನ್ನ ಹೊರಗೆ ಹಾಕಿದ್ಮೇಲೆ ರಮೇಶ್ ಜಾರಕಿಹೊಳಿ ದೂರದಾರ ಅರಿಣ ಲಿಂಬಾಳಿ ದೂರದಾರ ಎತ್ನಾಳ ಹಿಂದೆ ಯಾರೂ ಇಲ್ಲ ಈಗ ಹೆಚ್ಚು ಸಂಖ್ಯೆ ನಮ್ಮದೇ ಆಗೈತಿ ತಟಸ್ಥರು ಸಹ ವಿಜೇಂದ್ರ ಬಾಡಿ ಎಲ್ಲರದ್ದು ಒಂದೇ ಸ್ಲೋಗನ್ ವಿಜೇಂದ್ರ ಬಾಡಿ ಯಾಕಂದ್ರೆ ಆ ಮನುಷ್ಯ ಅವರಪ್ಪ ಮುಖ್ಯಮಂತ್ರಿದಾಗ ಎಷ್ಟು ಕಾಡಾನ ಇಷ್ಟು ಎಲ್ಲರಿಗೂ ತೊಂದರೆ ಕೊಟ್ಟಾನ ಅದೂ ಒಳಗೆ ಸೆಟ್ ಐತಿ ಮತ್ತು ಇವತ್ತೂ ಅವ್ನು ನಡತೆಯೊಳಗೆ ಏನೋ ಬದಲಾವಣೆ ಇಲ್ಲ ಮೊನ್ನೆ ಒಬ್ಬರು ಆ ಕೋರ್ ಕಮಿಟಿಗೆ ಹೋದವರು ನನಗೆ ಫೋನ್ ಮಾಡಿದ್ರು ಅವೇನು ಚೇಂಜ್ ರೀ ಅವನು ಹಂಗೆ ಅದಾನ ಹ್ಯಾಂಗೆ ನಾನು ಹೆಂಗೆ ಮಾಡೋದನ್ನು ನೋಡ್ತೀನಿ ಅಂತಾನ ಅಧ್ಯಕ್ಷ ಅಂದ್ರೆ ಅಷ್ಟು ಏನೋ ಐತೆ ಅವನು ಬಲ್ಲಿ ಜಾದು ಈಶ್ವರಪ್ಪನವರು ಅವ್ನು ಪ್ರಯೋಗ ಮಾತಾಡ್ಕತ್ತಾರೆ ಅಂತ ಅವ್ರದ್ದು ಏನೋ ಒಂದು ಜಾದು ಐತಿ ಜಾದು ಇಟ್ಕೊಂಡೆ ಆಟ ಆಡ್ಲಕ್ಕತ್ತ ಎಲ್ಲರಿಗೂ ನಾವು ಎದರಾಗೆ ಸಿಕ್ಕಿಲ್ಲ ಅಂತೇಳಿ ಬಿಟ್ಟಾನೆ ಇಲ್ಲಾಂದ್ರೆ ನಮ್ಮದು ಜಾದು ಇಟ್ಕೊಂಡಿದ್ದ ನಾವು ವಿಜೇಂದ್ರ ಜಿ ಜೈ ಜೈ ಅನ್ಬಿಟ್ಟ ಚರ್ಚೆ ಭಾಳ ಇಷ್ಟು ದಿವಸ ಚರ್ಚೆ ಆಗ್ಲಿಕ್ಕಂದ್ರೆ ವಿರೋಧ ಹೆಚ್ಚಿದೆ ಅಂತೇಳಿ ಚರ್ಚೆ ಇದೆ ಇಲ್ಲಿಕಂದ್ರೆ ಎಲ್ಲರೂ ಸರ್ವಾನುಮತದಿಂದ ಆಯ್ಕೆ ಮಾಡಿಬಿಡ್ತಿದ್ರು ಅಥವಾ ಎಲ್ಲರೂ ತಮ್ಮ ಭಾವನೆಯನ್ನು ಇವತ್ತು ಹೇಳಿ ಕೇಂದ್ರ ಹೈಕಮಾಂಡ್ ಅವಕಾಶ ಕೊಟ್ಟಿದ್ದು ಒಳ್ಳೆಯದು ಇಷ್ಟು ದಿವಸ ಇದು ಮೊದಲೇ ಇವರ ಇವ್ರನ್ನ ರಾಜ್ಯಾಧ್ಯಕ್ಷ ಮಾಡುವಾಗನೇ ಈ ರೀತಿ ಚರ್ಚೆ ಮಾಡಿ ಮಾಡಿದರೆ ಬಹುಶಃ ಇಟ್ಟು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ವೀಕ್ ಆಗ್ತಿರಲಿಲ್ಲ ಮತ್ತು ಈ ಕಾಂಗ್ರೆಸ್ಸಿನ ವಿರುದ್ಧ ಎರಡು ವರ್ಷ ಏನು ಈ ವಿಜೇಂದ್ರ ಅಧ್ಯಕ್ಷ ಆದಮೇಲೆ ಎಲ್ಲ ಹೋರಾಟಗಳು ಸಂಪೂರ್ಣ ಆಗಿ ಜನರ ವಿಶ್ವಾಸ ಕಳ್ಕೊಂಥ ಪರಿಸ್ಥಿತಿ ಬಿ ಜೆ ಪಿಗೆ ಬರ್ತಿರಲಿಲ್ಲ ದಿನದಿಂದ ದಿನಕ್ಕೆ ಬಿ ಜೆ ಪಿಯಲ್ಲಿ ಬಣಗಳು ಹೆಚ್ಚಾಗ್ತಾ ಇದಾವೆ ವಿಜೇಂದ್ರ ವಿರೋಧಿ ಬಣಗಳು ಹೆಚ್ಚಾಗ್ತಾ ಇವೆ ಅನ್ನಿಸ್ತೀವಿ ನೋಡಿ ಬಣಗಳೇ ಎಲ್ಲರದು ಒಂದೇ ಒಂದೇ ಗುರಿ ಏನಂದ್ರೆ ವಿಜೇಂದ್ರ ತೆಗೀರಿತ ಯಾಕಂದ್ರೆ ವಿಜೇಂದ್ರ ಇರುವಂಥ ದುರಂಕಾರ ಹಿರಿಯರ ಬಗ್ಗೆ ಗೌರವ ಇಲ್ಲ ಮತ್ತು ಬರೀ ನಮ್ಮ ತಂದೆ ನಮ್ಮ ಪೂಜೆ ತಂದೆಯವರು ಮಾಡ್ಯಾರ ಪೂಜೆ ತಂದೆ ನಿನ್ನ ಸಾಧನೆ ಹೇಳಬೇಕಲ್ಲ ಪೂಜೆ ತಂದೆಯವ್ರು ತೊಗೊಂಡು ಅವ್ರು ಮುಗಿತ್ತಲ್ಲ ಸಾಕಟ್ಟು ನಾಲ್ಕೈದು ಸಲ ಮುಖ್ಯಮಂತ್ರಿ ಆಗ್ಯಾರ ಬಿ ಜೆ ಪಿ ಅಧ್ಯಕ್ಷಗಾರ ವಿರೋಧ ಪಕ್ಷ ನಾಯಕರಾಗ್ಯಾರ ಕ ಅತ್ಯಂತ ಹೀನವಾಗಿ ಸೊತ್ತಾಗಿ ಎಮ್ ಎಲ್ ಸಿ ಮಾಡೈತೆ ಪಾರ್ಟಿ ಎಲ್ಲ ಅವ್ರಿಗೆ ಏನು ಅವರು ಭಾಳ ದುಡ್ದಾರ ಸೈಕಲ್ ಮೇಲೆ ದುಡ್ದಾರ ಇರ್ತಾರಲ್ಲ ಅದಕ್ಕೆ ಬಿ ಜೆ ಪಿ ಭಾಳ ದೊಡ್ಡ ಕಾಣಿಕೆ ಕೊಟ್ಟದ ಬರೀ ಎಲ್ಲ ನಾವು ಸೈಕಲ್ ಮ್ಯಾಗ್ವಿ ಬರೀ ಸೈಕಲ್ ಮ್ಯಾಗ್ರೆ ನಮ್ಮ ಅವರೇ ದಕ್ಷಿಣ ಭಾರತ ಕರ್ನಾಟಕದಲ್ಲಿ ನೋಡಿರಿ ಕರ್ನಾಟಕ ಸುಸಂಸ್ಕೃತ ರಾಜ್ಯ ಅದು ಯಾವುದು ಒಳ್ಳೆಯದು ಅನ್ನೋಂಥದ್ದು ನೋಡಿ ಬಿ ಜೆ ಪಿಗೆ ಅವಕಾಶ ಕೊಟ್ಟರೆ ಎಲ್ಲಾನು ಬರೀ ಯಡಿಯೂರಪ್ಪನ ಅಷ್ಟೇ ಮುಖ ಓಡೇನು ಕೊಟ್ಟಿಲ್ಲ ವಿ ಅವರಿಗೆ ರಾಜ್ಯಾಧ್ಯಕ್ಷ ಅನ್ನೋ ಚರ್ಚೆ ಕೇಳಿ ಬರ್ತಾನೆ ಇವತ್ತು ಅವ್ರು ನಿನ್ನೆ ಹೇಳಿ ಸರ್ ನಾನು ಅದು ಅದನ್ನ ಪರೋಕ್ಷ ತುಮಕೂರು ಜನತೆಗೆ ನಾನು ನಾಲ್ಕು ವರ್ಷ ಈಗ ಹೆಂಗೆದನ್ನು ಹಂಗೆ ಇರ್ತೀನಿ ನಿಮ್ಮ ಸೇವೆ ಮಾಡಿಕೊಂಡು ಅಂತ ಪರೋಕ್ಷ ಹೇಳೋ ಮೂಲಕ ನಾನು ರಾಜ್ಯಾಧ್ಯಕ್ಷ ಆಕಾಂಕ್ಷಿ ಅಲ್ಲ ಅಂತ ಹೇಳಿದೆ ಸರ್ ಏನು ಗೊತ್ತಿಲ್ಲರಪ್ಪ ಅವ್ರ ಏನಾಯ್ತು ಮತ್ತು ಯಾರನ್ನ ಹೈಕಮಾಂಡು ಯಾರನ್ನ ಮಾಡಬೇಕು ಈಗ ವಿ ಸೋಮಣ್ಣವರು ಒಬ್ಬ ರೈಲ್ವೆ ಮತ್ತು ಜನ ಸಂಪನ್ಮೂಲ ಸಚಿವರು ಒಳ್ಳೆ ಕೆಲಸ ಮಾಡ್ಲಕ್ಕ ಇಡೀ ರಾಜ್ಯ ಸುತ್ತಾ ಇದ್ದಾರೆ ರೈಲ್ವೆ ಯೋಜನೆಗಳನ್ನು ಜಾರಿ ತರಲಿಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ನಾವು ಹೇಳೋದು ಇಷ್ಟೇ ಸೋಮಣ್ಣವರು ಒಬ್ಬ ಒಳ್ಳೆ ಮಂತ್ರಿಯಾಗಿ ಕೆಲಸ ಮಾಡುವಂಥ ಸಮರ್ಥರಿದ್ದಾರೆ ಇಲ್ಲಿ ವಸತಿ ಮಂತ್ರಿಗಳಿದ್ದಾಗ ನಮ್ಮ ಬಿಜಾಪುರಕ್ಕೂ ಸಾಕಷ್ಟು ಮನೆ ಕೊಟ್ಟರು ಯಾವುದೇ ಇದ್ರೂ ಕೆಲಸ ಭಾಳ ಅದನ್ನು ಚಾಕುಚಕ್ಯತೆಯಿಂದ ಮತ್ತು ಸಿಸ್ಟಮೆಟಿಕ್ಕಾಗಿ ಒಬ್ಬ ಮಂತ್ರಿಯೇ ಕೆಲಸ ಮಾಡ್ತಾರೆ ಇನ್ನು ರಾಜ್ಯಾಧ್ಯಕ್ಷರಾಗಿ ಯಾಕೆ ಸಹ ಅವರು ಅಪೇಕ್ಷೆ ಪಟ್ಟಾರೋ ಗೊತ್ತಿಲ್ಲ ನಾನು ಮುಗಿದ್ರು ಚುನಾವಣಾ ಹತ್ರ ಬಂದಾಗ ಅವಧಿ ಸಿಗ್ಬೋದು ಕೇಳಿರ್ಬೋದು ಅಂತ ಒಂದು ಅಂದಾಜು ಏನು ಚುನಾವಣೆ ನೋಡ್ರಿ ಈಗ ನಾ ಮೂರು ವರ್ಷ ಇದೆ ಮೂರು ವರ್ಷದಲ್ಲಿ ಕರ್ನಾಟಕದಲ್ಲಿ ಜನರ ಮನಸ್ಸಿನಲ್ಲಿ ಯಾರು ನಾಯಕರಾಗಿ ಹೊರ ಮಾಡ್ತಾರೆ ಅನ್ನೋದು ಈಗಲೇ ಹೇಳೋಕ್ಕಾಗೋದಿಲ್ಲ